ಏನ್ ಗಮನಿಸಿದ್ರಿ? ಏನು
ಈಗ ಔಟ್ ಪೇಷಂಟು ಜನರಿದಾರಲ್ಲ, ಅವರು ಕ್ಯೂನಲ್ಲಿದ್ದರು ಅಡ್ಮಿಷನ್ ಆಗ್ಲಿಕ್ಕೆ. ಅವರೆಲ್ಲರಿಗೂ ಕೆಲವ್ರಿಗೆಲ್ಲ ಮಾತಾಡಿಸ್ದೆ. ಬಟ್ ಅವರೆಲ್ಲ ಹೇಳ್ತಾರೆ, ಡಾಕ್ಟರ್ಗಳೆಲ್ಲ ಚೆನ್ನಾಗಿ ನೋಡ್ಕೊತಾ ಇದ್ದಾರೆ, ನಮಗೆ ತೊಂದರೆ ಇಲ್ಲ, ಊಟ ಎಲ್ಲ ಚೆನ್ನಾಗಿ ಕೊಡ್ತಾ ಇದ್ದಾರೆ ಅಂತೆಲ್ಲ ಹೇಳ್ತಾರೆ. ಬಟ್ ನಾನು ಗ್ಯಾಸ್ಟ್ರೋ ಎಂಟ್ರಾಲಜಿ
Institute of gastroenterology,
ಅದು ಅಲ್ಲಿಗೆ ಹೋಗಿದ್ದೆ. ಆರ್ಗನ್ ಟ್ರಾನ್ಸ್ಪ್ಲಾಂಟೇಶನ್ ಇದೆಯಲ್ಲ,
liver transplant ಮಾಡಿ
ಅದು ಲಿವರು ಈಗ ಹೊರಗಡೆ ಹೋದ್ರೆ
40
40 ಲಕ್ಷ 30 ಲಕ್ಷ ಹಿಂಗೆಲ್ಲ ಆಗ್ತದಂತೆ. ಸೊ ಇಲ್ಲಿ ಫ್ರೀಯಾಗಿ ಮಾಡಿಕೊಡ್ತಾರೆ. ಸೊ the demand is ಇನ್ನೂ ಹೆಚ್ಚು ಮಾಡಬೇಕು ಅಂತಕ್ಕಂಥದ್ದು.
ಬೆಡ್ ಹೆಚ್ಚು ಮಾಡೋದು
ಈಗ 120 ಬೆಡ್ ಇದೆ, ಅದನ್ನ ಬೆಡ್ಡನ್ನ ಹೆಚ್ಚು ಮಾಡಬೇಕು ಅಂತಕ್ಕಂಥದ್ದು ಒಂದು ಪ್ರಪೋಸಲ್ ಇದೆ. 300 ಬೆಡ್ಡು ಹಾಸ್ಪಿಟಲ್ ಮಾಡಬೇಕು ಅಂತಕ್ಕಂಥದ್ದು ಪ್ರಪೋಸಲ್ ಇದೆ.
ಬೆಡ್
ಅದನ್ನು ಸರ್ಕಾರ ಪರಿಗಣಿಸುತ್ತೆ.
ಸರ್, ನಿಮ್ಮ ಕಣ್ಣಿಗೆ ಯಾವುದೇ ರೀತಿಯ ಸಮಸ್ಯೆಗಳು ಕಾಣ್ಲಿಲ್ವಾ ಸರ್? ಇಲ್ಲಿ ನೀವು ವಿಸಿಟ್ ಮಾಡುವಂತ ಟೈಮಲ್ಲಿ ಯಾವ ಸಮಸ್ಯೆಗಳು ಕಾಣ್ಲಿಲ್ವಾ ಸರ್?
ಸಮಸ್ಯೆಗಳ ಕೆಲವು
ಜನ ಏನು ಸಮಸ್ಯೆಗಳು ಹೇಳಲಿಲ್ಲ, ಎಲ್ಲ ಪೇಷಂಟ್ಗಳಿಗೆಲ್ಲ ಮಾತಾಡಿಸ್ತೇನೆ ನಾನು. ಸಮಸ್ಯೆಗಳು ಹೇಳಿದ್ರೆ ಕೂಡಲೇ ಅವರು ಕೆಲವರು ಮಾತ್ರ ಹೊರಗಡೆ ಇದ್ದವರು, ನಾವು ಒಂದಿಬ್ರು ಮಾತ್ರ ನಮಗೆ ಅಡ್ಮಿಷನ್ ಆಗಬೇಕು ಅಂತ ಹೇಳಿದ್ರು. ಅವ್ರಿಗೆ ಅಡ್ಮಿಷನ್ ಮಾಡ್ಕೊಳ್ಳಿ ಅಂತ ಹೇಳಿದೆ ಅಷ್ಟೇ.
ಸರ್, ಇಲ್ಲಿ ನಾವು ನೋಡಿದ್ರೆ ಲ್ಯಾಬಿನ ಸಮಸ್ಯೆ
ಯಾಕಂದ್ರೆ ಸರ್, ನಾವು ನೋಡಿ ಬಂದಾಗ ಇಲ್ಲಿ ಈಗ ತರಾತುರಿಯಾಗಿ ಊಟದ ಮೆನು ಹಾಕ್ತಾ ಇದ್ರು, ನೀವು ಬಂದ್ರಿ ಅಂತಂದೇಳಿ ತರಾತುರಿ ಡಿಸ್ಪ್ಲೇ ಎಲ್ಲ ಹಾಕ್ತಾ ಇದ್ರು.
ಡಿಸ್ಪ್ಲೇ ಎಲ್ಲ ಮೆನು ಎಲ್ಲ ಈಗ ಆಗ್ತಾ ಇದ್ರು ಸರ್.
ಇದು ಸರ್ಪ್ರೈಸ್ ವಿಸಿಟು, ಬಂದಿರೋದು ಯಾರಿಗೂ ಗೊತ್ತಿಲ್ಲ.
ಸರ್ಪ್ರೈಸ್ ವಿಸಿಟ್ ಇದು, ಯಾರಿಗೂ ಗೊತ್ತಿಲ್ಲ ಬಂದಿರೋದು, ಯಾರಿಗೂ ಸರ್ಪ್ರೈಸ್ ಇದು.
ನಾನು ಇನ್ಫ್ಯಾಕ್ಟ್ ಇವತ್ತು ಇದಕ್ಕೋಗ್ಬೇಕಾಗಿತ್ತು,
ಕೊಪ್ಪಳಕ್ಕೆ, ಹಟ್ಟಿಗೆ, ಹಟ್ಟಿ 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 ಗೌರ್ಮೆಂಟ್
ರಾಯಚೂರಿಗೆ, ಹಟ್ಟಿ ಇದಕ್ಕೋಗ್ಬೇಕಾಯ್ತು. ಮಳೆ ಇದ್ದದ್ರಿಂದ ಅಲ್ಲಿ ಹೋಗ್ಲಿಲ್ಲ ನಾನು. ಶರಣ್ ಪ್ರಕಾಶ್ ಇಲ್ಲೇ ಬೆಂಗಳೂರಿನಲ್ಲಿ ಇದ್ದದ್ರಿಂದ ನೋಡೋಣಪ್ಪ, ಇಲ್ಲಿ
ವಿಕ್ಟೋರಿಯಾ
ವಿಕ್ಟೋರಿಯಾ ಹಾಸ್ಪಿಟಲ್ಗೆ ವಿಸಿಟ್ ಮಾಡೋಣ, ಒಂದು ಸರ್ಪ್ರೈಸ್ ವಿಸಿಟ್ ಮಾಡೋಣ ಅಂತೇಳಿ ಬಂದಿದ್ದೀನಿ ನಾನು.
ಸರ್, ಲ್ಯಾಬಿನ ಸಮಸ್ಯೆ ತುಂಬಾ ಇದೆ ಸರ್.
ಸರ್, ವೈದ್ಯರಿಗೆ ಏನಾದ್ರು ಸೂಚನೆಗಳು ಕೊಟ್ರಾ ಸರ್? ವೈದ್ಯರಿಗೆ ಏನಾದ್ರು ಸೂಚನೆಗಳೇನಾದ್ರು ಕೊಟ್ರಾ ಏನು?
ಸರ್
ವೈದ್ಯರಿಗೆ ಸಹಾನುಭೂತಿಯಿಂದ ನೋಡ್ಕೋಬೇಕು. ಇದು ಕಾಸು ಫ್ರೀಯಾಗಿ ಮಾಡ್ತಾ ಇರೋದ್ರಿಂದ ಒತ್ತಡ ಜಾಸ್ತಿ ಇರ್ತದೆ.
ಒತ್ತಡ ಜಾಸ್ತಿ ಇದೆ.
ನೀವು ಸಹನೆಯಿಂದ ಇರಬೇಕು ಅಂತ ಹೇಳಿದ್ದೀನಿ ನಾನು.
ಸರ್
ಜೊತೆಗೆ ಫ್ರೀ ಮಾಡುವಾಗ ಯಾವುದೇ ಕಾರಣಕ್ಕೆ ಅವ್ರ ಹತ್ರ 1 ರೂಪಾಯಿನೂ ಕೂಡ ತಗೊಳ್ಬಾರ್ದು ಅಂತ ಹೇಳಿದ್ದೀನಿ.
ಸರ್ ಫ್ರೀ ಅಂತೀರಾ ಸರ್? ಹೊರಗಡೆ ಪಾರ್ಕಿಂಗ್ ದಂಧೆ ಶುರು ಆಗಿದೆ ಸರ್. 1 ಅವರ್ಗೆ 20 ರೂಪಾಯಿ ಪಾರ್ಕಿಂಗ್ ಸರ್ ಇಲ್ಲಿ
ಪಾರ್ಕಿಂಗ್
ಎಲ್ಲಿ
ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ. ಅದೇ ಪಾರ್ಕಿಂಗ್ ಬರಬೇಕು.
ಹೊರಗಡೆ ಹೊರಗಡೆ ಪಾರ್ಕಿಂಗ್ ಅಂತೆ,
ನೋಡಪ್ಪ, ಅದೇನದು
ಪಾರ್ಕಿಂಗ್ ವ್ಯವಸ್ಥೆಗೆ ಪಾರ್ಕಿಂಗ್ ಶುಲ್ಕ 20 ರೂಪಾಯಿ ಮಾಡಿದ್ದಾರೆ.
ಹಾಸ್ಪಿಟಲ್ ಹೊರಗಡೆ ಪಾರ್ಕಿಂಗ್ ಜನ ತಗೊಳ್ ಒಂದ್ ನಿಮಿಷ, ಹೊರಗಡೆ ಪಾರ್ಕಿಂಗಿಗೆ ಪಾರ್ಕ್ ಮಾಡಿ ಬಂದ್ರೆ ಅವ್ರು ಪಾರ್ಕಿಂಗ್ ದುಡ್ಡು ತಗೋತಾ ಇದಾರಂತೆ.
ವಿಕ್ಟೋರಿಯಾ ಆಸ್ಪತ್ರೆ ಆವರಣದಲ್ಲಿ ಗಾಡಿಗಳನ್ನ ಪಾರ್ಕ್ ಮಾಡಿದ್ರೆ ಸರ್, ಆಸ್ಪತ್ರೆ ಆವರಣದಲ್ಲಿ ಹೊರಗಡೆ ಇದಾರೆ ಸರ್.
ಅದು ನೋಡೋದು ಸ್ವಲ್ಪ ನೋಡೋದು, ಅದು ನೋಡ್ತೀನಿ ನಾನು, ನೋಡ್ತೀನಿ.
ಲ್ಯಾಬ್
ಖಾಸಗಿ ಆಂಬ್ಯುಲೆನ್ಸ್ ವಿಚಾರಕ್ಕೆ ಬಂದಾಗ ಸರ್,
ನನ್ಗೆ ಯಾಕೆ ಪಾರ್ಕಿಂಗ್ನವ್ರು ಯಾರು ಹೇಳಲಿಲ್ಲ ನನಗೆ, ಅದರಿಂದ ಅವ್ರಿಗೆ ಗೊತ್ತಾಗ್ಲಿಲ್ಲ.
ಅದು ಮಾಡಿಸ್ತೀವಿ.
ಸರ್, ಆಮೇಲೆ ಆಂಬುಲೆನ್ಸ್ ವಿಚಾರ ಸರ್,
ಆಂಬ್ಯುಲೆನ್ಸ್ಗಳು
ಆಮೇಲೆ
ಇಲ್ಲಿ ಖಾಸಗಿ ಆಂಬುಲೆನ್ಸ್ ಅವ್ರದ್ದು ದಂಧೆ ನಡೀತಿದೆ. ಸರ್ಕಾರಿ ಆಂಬುಲೆನ್ಸ್ಗಳು ಸಿಗೋದಿಲ್ಲ. ಅವ್ರು ಹೇಳ್ದಷ್ಟು ರೇಟ್ ಕೊಟ್ರೆ ಮಾತ್ರನೇ ತಗೊಂಡ್ ಹೋಗ್ಬೇಕು.
ಇಲ್ಲ, ಸರ್ಕಾರಿ ಆಂಬುಲೆನ್ಸ್ಗಳಿದ್ದಾವೆ, ಸರ್ಕಾರಿ ಆಂಬುಲೆನ್ಸ್ಗಳಿದ್ದಾವೆ.
ಆಂಬ್ಯುಲೆನ್ಸ್ ಇಲ್ಲಿ ಹೆಲ್ತ್ ಡಿಪಾರ್ಟ್ಮೆಂಟ್ 108 ಮಾಡ್ತಾ ಇದ್ದಾರೆ. ಅದು 108 ಮಾಡ್ತಾ ಇದ್ದಾರೆ ಈಗ
108 ಇದೆಯಲ್ಲ, ಆ ಆಂಬುಲೆನ್ಸ್ಗಳೆಲ್ಲ ಇದ್ದಾವೆ.
ರೀಸ್ಟಾರ್ಟ್ ಮಾಡ್ತಾರೆ ಹೆಲ್ತ್ ಡಿಪಾರ್ಟ್ಮೆಂಟ್.
ಯಾವುದು ಮತ್ತೆ ಫ್ರೀಯಾಗಿ ಆಂಬುಲೆನ್ಸ್ ಅನ್ನು ಉಪಯೋಗಿಸ್ತಾ ಇದ್ದಾರೆ.
ಮತ್ತೆ ಖಾಸಗಿ
ಮಹಿಳೆ ಒಬ್ರು ಕಣ್ಣೀರ್ ಹಾಕ್ತಾ ಇದ್ರು ನಿಮ್ ಮುಂದೆ ಸಮಸ್ಯೆ ಹೇಳ್ಕೊಂಡು.
ಆ
ಮಹಿಳೆ ಒಬ್ರು ಕಣ್ಣೀರ್
ಊರಿಗೆ ಹೋಗೋದಕ್ಕೆ
ಎಲ್ಲ ಖುಷಿಯಿಂದ ಹೇಳ್ತಾ ಇದ್ರು.
ವಾಣಿ ವಿಲಾಸ ಹಾಸ್ಪಿಟಲ್ಗೂ ಕೂಡ ಹೋಗಿದ್ದೆ, ಟ್ರಾಮಾ ಸೆಂಟರ್ಗೂ ಕೂಡ ಹೋಗಿದ್ದೆ. ಇಲ್ಲಿ ಒಂದು ದಿನಕ್ಕೆ 40ಕ್ಕೂ ಹೆಚ್ಚು ಡೆಲಿವರಿಗಳಾಗ್ತವೆ.
ಡೆಲಿವರೀಸ್ ಆಗ್ತಾ ಇದೆ.
ಬಟ್ ಎಲ್ಲ ಡೆಲಿವರಿಗಳು ಕೂಡ
ಇಲ್ಲಿಂದ ಯಾರು ಹೋಗಲ್ಲ, ಎಲ್ಲಾ ಕಡೆ ರಾಜ್ಯಾದ್ಯಂತ ಬರ್ತಾರೆ.
ಅದು ರಾಜ್ಯ ಇಡೀ ದೇಶದ ಜನ ಮತ್ತೆ ಬೇರೆ ಬೇರೆ ರಾಜ್ಯಗಳ ಜನ ಎಲ್ಲ ಬರ್ತಾರೆ ಇಲ್ಲಿಗೆ. ಸೊ ಅದಕ್ಕೆ
ಓವರ್ ಕ್ರೌಡಿಂಗ್ ಇದೆ.
ಓವರ್ ಕ್ರೌಡ್ ಇರೋದ್ರಿಂದ ಹೆಚ್ಚು ಮಾಡಬೇಕಾದಂತ ಅಗತ್ಯ ಇದೆ.
ಸರ್, ಸಿಬ್ಬಂದಿಯ ಕೊರತೆ ಇದೆಯಲ್ಲ ಸರ್? ಸರ್ ಸರ್ ಸರ್
ಡಾಕ್ಟರ್ಗಳು ಭರ್ತಿ ಮಾಡ್ತೀವಿ.
ಅಲ್ಲ ಅಲ್ಲ
ಡಾಕ್ಟರ್ಗಳು ಈಗ ವಾಣಿ ವಿಲಾಸ ಇದರಲ್ಲಿ
ಸರ್, ಸಮಸ್ಯೆಗಳು ಸಿಕ್ಕಾಪಟ್ಟೆ ಇದೆ
ಸಮಸ್ಯೆಗಳು ನೀವ್ ಹೇಳ್ತಾ ಇದ್ದೀರಿ, ಪೇಷಂಟ್ಗಳು ಹೇಳಲಿಲ್ವಲ್ರಿ?
ಸರ್.
ಆ
ಯಾರು ಇಲ್ಲೇ ಇದ್ದಾರೆ ಕೇಳೋಣ. ಆಸ್ಪತ್ರೆ ಬೇಕು, ಇಲ್ಲೇ ಇದ್ದಾರೆ ಪೇಷಂಟ್.
ಇಲ್ಲಿ ಬರ್ರಿ, ಪೇಷಂಟ್ ಕೇಳೋಣ ಬರ್ರಿ. ಏ ನಿಮ್ಮ ಎದುರು.